ಎಲ್ಲರಿಗೂ ನಮಸ್ಕಾರ. ಕನ್ನಡ ಕ್ವಿಜ್ ಲೋಕಕ್ಕೆ ನಿಮಗೆಲ್ಲ ಸ್ವಾಗತ. ನಾವು ಕೇಳುವ ಪ್ರಶ್ನೆಗೆ ನೀವು ಕಮೆಂಟ್ನಲ್ಲಿ ಉತ್ತರಿಸಬಹುದು. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಾವಿರದ ಇಪ್ಪತ್ನಾಲ್ಕು ಕಿಲೋಬೈಟ್ ಎಷ್ಟು ಎಂ ಬಿ? ಆಪ್ಷನ್ ಎಂಟು ಬೈಟ್, ಆಪ್ಷನ್ ಬಿ ಒಂದು ಎಂ ಬಿ, ಆಪ್ಷನ್ ಸಿ ಒಂದು ಗಿಗಾಬೈಟ್, ಆಪ್ಷನ್ ಡಿ ಒಂದು ಬೈಟ್. ಸರಿಯಾದ ಉತ್ತರ ಆಪ್ಷನ್ ಬಿ ಒಂದು ಎಂ ಬಿ. ಮುಂದಿನ ಪ್ರಶ್ನೆ, ಪ್ರಪಂಚದ ದೊಡ್ಡ ಡ್ಯಾಮ್ ಎಲ್ಲಿದೆ? Option A Australia, option B China, option C Japan, option D Bharat. ಸರಿಯಾದ ಉತ್ತರ ಆಪ್ಷನ್ ಬಿ ಚೀನಾ. ಮುಂದಿನ ಪ್ರಶ್ನೆ, ಅಮೆರಿಕದ ರಾಷ್ಟ್ರೀಯ ಕ್ರೀಡೆ ಯಾವುದು? Option A T tennis, option B football, option C golf, option D baseball. ಸರಿಯಾದ ಉತ್ತರ ಆಪ್ಷನ್ ಡಿ ಬೇಸ್ಬಾಲ್. ಮುಂದಿನ ಪ್ರಶ್ನೆ, ಭಾರತದ ಪರಂಪರೆಯ ಪ್ರಾಣಿ ಯಾವುದು? ಆಪ್ಷನ್ ಎ ಸಿಂಹ, ಆಪ್ಷನ್ ಬಿ ಹುಲಿ, ಆಪ್ಷನ್ ಸಿ ಆನೆ, ಆಪ್ಷನ್ ಡಿ ಚಿರತೆ. ಸರಿಯಾದ ಉತ್ತರ ಆಪ್ಷನ್ ಸಿ ಆನೆ. ಮುಂದಿನ ಪ್ರಶ್ನೆ, ಶ್ರೀಲಂಕಾದ ಮೊದಲಿನ ಹೆಸರೇನು? A Lanka, option B Lanke, option C Ceylon, option D Ceylon. ಸರಿಯಾದ ಉತ್ತರ ಆಪ್ಷನ್ ಡಿ ಝೀಲೋನ್.
ಮುಂದಿನ ಪ್ರಶ್ನೆ, ರಕ್ತವನ್ನು ಶುದ್ಧೀಕರಿಸುವ ಅಂಗ ಯಾವುದು? ಆಪ್ಷನ್ ಎ ಮೆದುಳು, ಆಪ್ಷನ್ ಬಿ ಹೃದಯ, ಆಪ್ಷನ್ ಸಿ ಯಕೃತ್, ಆಪ್ಷನ್ ಡಿ ಮೂತ್ರಪಿಂಡ. ಸರಿಯಾದ ಉತ್ತರ ಆಪ್ಷನ್ ಸಿ ಯಕೃತ್. ಮುಂದಿನ ಪ್ರಶ್ನೆ, ನಮ್ಮ ಹತ್ತಿರದ ಗ್ರಹ ಯಾವುದು? ಆಪ್ಷನ್ ಎ ಶುಕ್ರ, ಆಪ್ಷನ್ ಬಿ ಮಂಗಳ, ಆಪ್ಷನ್ ಸಿ ಪ್ಲೂಟೋ, ಆಪ್ಷನ್ ಡಿ ಗುರು. ಸರಿಯಾದ ಉತ್ತರ ಆಪ್ಷನ್ ಎ ಶುಕ್ರ. ಮುಂದಿನ ಪ್ರಶ್ನೆ, ಇಪ್ಪತ್ತು ಮಿಲಿಯನ್ ಅಂದರೆ ಎಷ್ಟು? ಆಪ್ಷನ್ ಎ ಎರಡು ಲಕ್ಷ, ಆಪ್ಷನ್ ಬಿ ಇಪ್ಪತ್ತು ಲಕ್ಷ, ಆಪ್ಷನ್ ಸಿ ಇಪ್ಪತ್ತು ಕೋಟಿ, ಆಪ್ಷನ್ ಡಿ ಎರಡು ಕೋಟಿ. ಸರಿಯಾದ ಉತ್ತರ ಆಪ್ಷನ್ ಡಿ ಎರಡು ಕೋಟಿ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಹೆಣ್ಣು ಮಕ್ಕಳ ಶಾಲೆ ತೆರೆದವರು ಯಾರು? Option A Ambedkar, option B Teresa, option C Savitri Phule, option D Nehru. ಸರಿಯಾದ ಉತ್ತರ ಆಪ್ಷನ್ ಸಿ ಸಾವಿತ್ರಿ ಫುಲೆ. ಮುಂದಿನ ಪ್ರಶ್ನೆ, ಎಷ್ಟು ವರ್ಷದಲ್ಲಿ ತಾಜ್ ಮಹಲ್ ಕಟ್ಟಿದರು? ಆಪ್ಷನ್ ಎ ಇಪ್ಪತ್ತೆರಡು, ಆಪ್ಷನ್ ಬಿ ಇಪ್ಪತ್ತೈದು, ಆಪ್ಷನ್ ಸಿ ಹನ್ನೆರಡು, ಆಪ್ಷನ್ ಡಿ ಐವತ್ತು. ಸರಿಯಾದ ಉತ್ತರ ಆಪ್ಷನ್ ಎ ಇಪ್ಪತ್ತೆರಡು.
ಮುಂದಿನ ಪ್ರಶ್ನೆ, ಸೊಳ್ಳೆ ಇಲ್ಲದ ದೇಶ ಯಾವುದು? Option A France, option B Egypt, option C America, option D Iceland. ಸರಿಯಾದ ಉತ್ತರ ಆಪ್ಷನ್ ಡಿ ಐಸ್ಲ್ಯಾಂಡ್. ಈ ಮಾಹಿತಿಯು ನಿಮಗೆ ಇಷ್ಟವಾದಲ್ಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you.